ನಮಸ್ಕಾರ ಎಲ್ಲ ಶರಣರು ಹಾಗೂ ಬಂಧುಗಳು ಆದ ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಪ್ರಣಾಮಗಳು. ಓಂ ನಮೋ ಭಗವತೆ ವಾಸುದೇವಾಯ. ವೇದಗಳು ಹೇಳುತ್ತವೆ, ಸಹಿಷ್ಣುತೆಯು ಕೂಡ ಪಾಪವಾಗಿ ಬದಲಾಗಬಹುದು. ಯಾವಾಗ, ಹೇಗೆ? ಸಹಿಷ್ಣುತೆ ಎಂದರೆ ಸಹಿಸಿಕೊಳ್ಳುವುದು, ಎಲ್ಲವನ್ನ ತಾಳ್ಮೆಯಿಂದ ಇರುವುದು. ಪ್ರತಿ ಕ್ಷಣದಲ್ಲಿಯೂ ತಾಳ್ಮೆಯು ಮನುಷ್ಯನ ಅತ್ಯುನ್ನತ ಉನ್ನತಿಗೆ ಬಹು ಬಲಿಷ್ಠವಾದ ಸಾಧನ ಎನ್ನುವುದಾದರೆ, ಅದೇ ಸಾಧನ ಅಂದರೆ ಸಹಿಷ್ಣುತೆಯು, ಸಹನಶೀಲ ಶಕ್ತಿಯು ಪಾಪವಾಗಿ ಬದಲಾಗಬಹುದು ಎನ್ನುವುದನ್ನು ವೇದಗಳೇ ಕಲಿಸುತ್ತವೆ. ಅಂದರೆ ವೇದಗಳು ನಾವು ಯಾವಾಗ ಕೋಪಗೊಳ್ಳಬೇಕು ಎಂಬುದನ್ನು ನಾವೇ ನಿರ್ಧರಿಸಬೇಕು. ಕೋಪ ಎನ್ನುವುದು ಪ್ರತಿಯೊಬ್ಬ ಮನುಷ್ಯನಿಗೂ ಬರುವುದು ಸಹಜ. ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೆ ಮಾತ್ರವಲ್ಲದೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೋಪ ಎನ್ನುವುದು ಸಹಜ. ಆದರೆ ಪ್ರಾಣಿ ಪಕ್ಷಿಗಳಲ್ಲಿ ಹೋಲಿಸಿದರೆ ಮನುಷ್ಯ ಅತಿ ಬುದ್ಧಿವಂತ ಜೀವಿ. ಅಲ್ಲದೆ ಸರಿ ತಪ್ಪು, ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನ ಆಲೋಚಿಸುವ ಶಕ್ತಿ ಮನುಷ್ಯನಿಗೆ ಭಗವಂತ ಅಂದರೆ ಪ್ರಕೃತಿಯು ನೀಡಿದೆ. ಅದು ಮಹೋನ್ನತವಾದ ಉಡುಗೊರೆಯಾಗಿದೆ ಮನುಷ್ಯನ ನೆಮ್ಮದಿಯ ಜೀವನಕ್ಕೆ ಹಾಗೂ ಮುಕ್ತಿ ಮಾರ್ಗದ ಸಾಧನೆಗೆ. ನೀವು ಯಾವಾಗ ಕೋಪಗೊಳ್ಳಬೇಕು ಎನ್ನುವುದನ್ನು ನೀವು ನಿರ್ಧರಿಸಬೇಕು. ಇದನ್ನು ನಮಗೆ ವೇದ ಪುರಾಣಗಳು, ವೇದೋಪನಿಷತ್ತುಗಳು ನಮಗೆ ಕಲಿಸಿಕೊಡುತ್ತವೆ. ಅದು ಹೇಗೆ ಎನ್ನುವುದನ್ನು ನಾನು ಇಲ್ಲಿ ವೇದಗಳಲ್ಲಿ ಹೇಳಿರುವ ಸಾರವನ್ನು ಇಲ್ಲಿ ನಿಮಗೆ ಹೇಳುವ ಪ್ರಯತ್ನ. ನನ್ನ ವಿಡಿಯೋನ ಯಾರು ಮೊದಲೇ ಬಾರಿಗೆ ನೋಡ್ತಾ ಇದ್ದೀರೋ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ವಿಡಿಯೋಗಳು ಪ್ರತಿಯೊಬ್ಬರ ನೋವು ದುಃಖಗಳು ಏಕೆ ಬರುತ್ತವೆ, ಅವುಗಳ ಪರಿಹಾರವೇನು, ಹಿನ್ನೆಲೆ ಏನು, ಸಂಚಿತ ಕರ್ಮಗಳನ್ನು ಹೇಗೆ ನಿಭಾಯಿಸಿಕೊಳ್ಳಬೇಕು, ಹಾಗೆ ಸಂಚಿತ ಕರ್ಮಗಳಿಂದ ಹೇಗೆ ಮುಕ್ತಿಯನ್ನು ಪಡೆಯಬಹುದು, ಅದರಲ್ಲಿ ಏನಾದರೂ ಸಂದೇಹವಿದೆಯಾ, ಕೆಲವೊಂದಿಷ್ಟು ಕುತೂಹಲ ವಿಡಿಯೋಗಳನ್ನ ಮಾಡ್ತಾ ಇರ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಕೆಳಗಡೆ ಕಾಣ್ತಿರುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಬಂಧುಗಳೇ. ಬನ್ನಿ, ನಿಜ ಕೋಪ ಅನ್ನುವುದು ಮನುಷ್ಯನಿಗೆ ಸಹಜ. ಆದರೆ ಯಾವಾಗ ಕೋಪಗೊಂಡರೆ ಪಾಪ ತಗುಲುವುದಿಲ್ಲ, ಯಾವಾಗ ಕೋಪ ಮಾಡಿಕೊಂಡರೆ ಪಾಪ ತಗುಲುವುದು, ಸಹಿಷ್ಣುತೆ ಅಂದರೇನು, ತಾಳ್ಮೆ ಎಂದರೇನು ವೇದಗಳು ನಮಗೆ ಕಲಿಸುತ್ತವೆ. ಒಂದು ಉದಾಹರಣೆಯನ್ನು ವೇದಗಳಲ್ಲಿ ಅಂದರೆ ಅದರಲ್ಲಿ ಭಗವದ್ಗೀತೆಯು ಒಂದಾದಂತಹ ಭಗವದ್ಗೀತೆಯಲ್ಲಿ ನಾವು ತೆಗೆದುಕೊಳ್ಳುವುದಾದರೆ ಭಗವದ್ಗೀತೆಯಿಂದ ಭೀಷ್ಮ ಪಿತಾಮಹರು ಎಷ್ಟು ಸಹನಾಶೀಲರು. ಅವರು ತಮ್ಮ ಪ್ರತಿಜ್ಞೆಗೆ ಇತಿಹಾಸದಲ್ಲಿ ಇಂದಿಗೂ ಅಜರಾಮರವಾಗಿ ಉಳಿದಂಥವರು. ಭೀಷ್ಮ ಪಿತಾಮಹರಷ್ಟು ನಿಷ್ಠೆಯನ್ನು ನಾವು ಕಲಿಯಬೇಕಿದೆ. ಭೀಷ್ಮ ಪಿತಾಮಹರು ಜೀವನದಲ್ಲಿ ಒಂದೇ ಒಂದು ತಪ್ಪು ಮಾಡಿಲ್ಲ, ಆದರೆ ಒಂದು ತಪ್ಪನ್ನು ಅವರು ಮಾಡಿದ್ದರು ಎಂದು ನಮಗೆ ವೇದಗಳಿಂದ ತಿಳಿಯುತ್ತದೆ. ಅದೇನೆಂದರೆ, ಯಾರೇ ಆಗಲಿ, ಶತ್ರುವೇ ಆಗಲಿ, ಸ್ನೇಹಿತರೇ ಆಗಲಿ, ಬಂಧುಗಳೇ ಆಗಲಿ, ಹೊರಗಿನವರಾಗಲಿ, ಯಾರೇ ಕಷ್ಟದಲ್ಲಿದ್ದಾಗ ಸಹಾಯ ಮಾಡುತ್ತೀವೋ ಇಲ್ಲವೋ, ಆದರೆ ಒಂದು ಹೆಣ್ಣಿನ ಮಾನ ಮರ್ಯಾದೆ ಹೋಗುತ್ತಿರುವಾಗ ಅದನ್ನು ಸಂರಕ್ಷಿಸಬೇಕಾದ ಅಲ್ಲಿರುವಂತಹ ಮಾನವರ ಕರ್ತವ್ಯವಾಗಿರುತ್ತದೆ. ಆದರೆ ಭೀಷ್ಮ ಪಿತಾಮಹರು ದ್ರೌಪದಿಯನ್ನು ಅಷ್ಟೊಂದು ತುಂಬಿದ ಸಭೆಯಲ್ಲಿ ಮಾನ ಅಪಮಾನ ಮಾಡುವಾಗ ಅವರು ಕೋಪಗೊಳ್ಳಲಿಲ್ಲ. ಆದರೆ ಸಿಂಹಾಸನಕ್ಕೆ ಕಟ್ಟು ಬಿದ್ದು ಎಲ್ಲವನ್ನು ಕಂಡು ಕಾಣದ ಹಾಗೆ ಮೌನವಾಗಿ ಬಿಟ್ಟರು. ಅಲ್ಲಿರುವ ಯಾರೂ ಅವಳ ಸಹಾಯಕ್ಕೆ ಬರಲಿಲ್ಲ. ಆದರೆ ಜಟಾಯು ತನ್ನ ಜೀವನದಲ್ಲಿ ರಾಮಾಯಣಕ್ಕೆ ಬಂದರೆ ಜಟಾಯು ಇದೇ ಅಲ್ಲವಾ ವೇದ ಪುರಾಣಗಳು ನಮಗೆ ಕಲಿಸುವುದನ್ನು. ಜಟಾಯು ಪಕ್ಷಿಯ ಬಗ್ಗೆ ನೀವೆಲ್ಲರೂ ಕೇಳಿರಬಹುದು ವೀಕ್ಷಕರೇ, ಕೇಳುಗರೆ, ನನ್ನ ಆತ್ಮೀಯ ಬಂಧು ಬಾಂಧವರೇ, ಸ್ನೇಹಿತರೆ. ರಾಮಾಯಣದಲ್ಲಿ ಬರುವಂತಹ ಜಟಾಯು ಒಂದು ಸದ್ಗುಣಕ್ಕೆ ಹೆಸರುವಾಸಿಯಾಗಿದ್ದಾನೆ. ಸರಿಯಾದ ಸಮಯದಲ್ಲಿ ಸೀತೆಯನ್ನು ರಾವಣನು ಅಪಹರಿಸುತ್ತಿರುವಾಗ ಸರಿಯಾದ ಸಮಯಕ್ಕೆ ಆತ ರಾವಣನನ್ನು ತಡೆದ. ಅವನ ಕೋಪಕ್ಕೆ ಬಲಿಯಾದ ರಾವಣ ಜಟಾಯುವ ಪಕ್ಷಿಯ ರೆಕ್ಕೆಗಳನ್ನು ಕತ್ತರಿಸಿದ. ಅದು ಸತ್ತು ಹೋಯಿತು ಜಟಾಯು ಪಕ್ಷಿ. ಆದರೆ ಈ ಸಮಯದಲ್ಲಿ ಯೋಚಿಸುವುದಾದರೆ ಅದರಲ್ಲಿ ಇಬ್ಬರೂ ಬದುಕುಳಿಯಲಿಲ್ಲ. ಜಟಾಯು ಸರಿಯಾದ ಸಮಯಕ್ಕೆ ಕೋಪಗೊಂಡ. ಭೀಷ್ಮ ಪಿತಾಮಹರು ಸರಿಯಾದ ಸಮಯಕ್ಕೆ ಕೋಪಗೊಳ್ಳಲಿಲ್ಲ, ಶಾಂತವಾಗಿ ಸುಮ್ಮನಾದರು. ಅವರ ಆ ತಾಳ್ಮೆಯೇ ಅವರ ಅಂತಿಮ ಕ್ರೂರವಾಗಿರಲು ಕಾರಣವಾಯಿತು. ಅದೇ ಜಟಾಯು ಭೀಷ್ಮ ಇಬ್ಬರೂ ಸತ್ತರು. ಆದರೆ ಭೀಷ್ಮ ಪಿತಾಮಹರು ಬಾಣಗಳ ಹಾಸಿಗೆಯ ಮೇಲೆ ಒದ್ದಾಡಿ ಸತ್ತರು. ಆದರೆ ಜಟಾಯು ಟಗರುಗಳ ಮಡಿಲಿನಲ್ಲಿ ಸತ್ತನು. ನೈತಿಕತೆ ಮತ್ತು ನೈತಿಕತೆ ಕಾರಣಕ್ಕಾಗಿ ಕೋಪವನ್ನು ಮಾಡಿದಾಗ ಅದು ಆಶೀರ್ವಾದವಾಗಿ ಬದಲಾಗುತ್ತದೆ. ಒಂದು ಹೆಣ್ಣಿನ ಸಂರಕ್ಷಣೆಗಾಗಿ ಜಟಾಯು ಕೋಪಗೊಂಡ. ಅಲ್ಲಿ ಅವನ ಅಂತ್ಯ ಅದ್ಭುತವಾಗಿ ಸುಖಕರವಾಗಿ ಆಯಿತು. ಆದರೆ ಭೀಷ್ಮ ಪಿತಾಮಹರು ಅಷ್ಟು ಇಚ್ಛಾಮರಣವನ್ನು ಹೊಂದಿದ್ದರೂ ಕೂಡ ಭೀಷ್ಮ ಪಿತಾಮಹರಿಗೆ ಇದ್ದದ್ದು ಇಚ್ಛಾಮರಣದ ಆಶೀರ್ವಾದವಿತ್ತು. ಅಂತಹ ಮಹಾನ್ ವ್ಯಕ್ತಿಗೆ ಸುಖದ ಸಾವು ಬರಲಿಲ್ಲ. ಬಾಣಗಳ ಮೇಲೆ ಒದ್ದಾಡಿ ಪ್ರಾಣವನ್ನು ಬಿಡಬೇಕಾಯಿತು. ಅದು 1-2 ದಿನಗಳ ಕಾಲವಲ್ಲ. ಹೀಗೆ ವೇದಗಳು ನಮಗೆ ಹೇಳಿಕೊಡುತ್ತವೆ ಆಶೀರ್ವಾದವಾಗಿ ಬದಲಾಗುವ ಸಹಿಷ್ಣುತೆ ಹೇಗಿರುತ್ತದೆ, ಸಹಿಷ್ಣುತೆ ಅದೇ ಸಹಿಷ್ಣುತೆ ಅದೇ ತಾಳ್ಮೆ ಶಾಪವಾಗಿ ಹೇಗೆ ಬದಲಾಗುತ್ತದೆ ಎನ್ನುವುದನ್ನು ನಾವು ಅದರಿಂದ ಕಲಿಯಬಹುದು. ಹಾಗಾಗಿ ಪ್ರತಿ ವೇದ ಪುರಾಣಗಳಲ್ಲಿ ಬರುವಂತಹ ಪ್ರತಿಯೊಂದು ಪಾತ್ರಗಳೂ ನಮಗೆ ಅದ್ಭುತವಾದ ಸಂದೇಶವನ್ನು ಕೊಡುತ್ತವೆ. ವೇದ ಪುರಾಣಗಳಲ್ಲಿ ಜ್ಞಾನ ಎಂದರೇನು, ಕೌಶಲ್ಯ ಎಂದರೇನು, ವರ್ತನೆ ಎಂದರೇನು, ಬುದ್ಧಿವಂತಿಕೆ ಎಂದರೇನು ಎಂಬುದನ್ನು ನಮಗೆ ಕಲಿಸಿಕೊಡುತ್ತವೆ. ಜ್ಞಾನ ಎಂದರೆ ಏನನ್ನ ಹೇಳಬೇಕು ಎನ್ನುವುದನ್ನು ನಿರ್ಧರಿಸುತ್ತದೆ. ಸರಿಯಾದ ಜ್ಞಾನ, ಇಂಗ್ಲೀಷ್ನಲ್ಲಿ ಹೇಳೋದಾದರೆ half knowledge is always danger ಅಂತ ಹೇಳ್ತಾರೆ. ಅರ್ಧಂಬರ್ಧ ತಿಳುವಳಿಕೆ ಜ್ಞಾನ ಅದು ಯಾವತ್ತಿದ್ದರೂ ಅಪಾಯಕಾರಿ. ಜ್ಞಾನ ಎನ್ನುವುದು ಏನನ್ನ ಹೇಳಬೇಕು ಎನ್ನುವುದನ್ನು ನಿರ್ಧರಿಸುತ್ತದೆ. ಕೌಶಲ್ಯ ಎನ್ನುವುದು ಹೇಗೆ ಹೇಳಬೇಕು ಎನ್ನುವುದನ್ನು ನಿರ್ಧರಿಸುತ್ತದೆ. ವರ್ತನೆ ಎನ್ನುವುದು ಎಷ್ಟು ಹೇಳಬೇಕು ಎನ್ನುವುದನ್ನು ನಿರ್ಧರಿಸುತ್ತದೆ. ಬುದ್ಧಿವಂತಿಕೆ ಹೇಳಬೇಕೋ ಬೇಡವೋ ಎನ್ನುವುದನ್ನು ನಿರ್ಧರಿಸುತ್ತದೆ. ವೇದ ಪುರಾಣಗಳನ್ನು, ಪುಣ್ಯ ಕಥೆಗಳನ್ನು ಓದುವುದರಿಂದ ನಮಗೆ ಈ ಜ್ಞಾನ, ಕೌಶಲ್ಯ, ವರ್ತನೆ, ಬುದ್ಧಿವಂತಿಕೆಯ ಮಹೋನ್ನತ ಜ್ಞಾನ ನಮಗೆ ತಿಳಿಯುತ್ತದೆ. ಅದು ನಮ್ಮ ಜೀವನದ ನೆಮ್ಮದಿಗೆ ಕಾರಣವಾಗುತ್ತದೆ. ಜಗತ್ತು ಉತ್ತಮ ವಿಚಾರಗಳಿಂದ ತುಂಬಿದೆ, ಆದರೆ ಯಶಸ್ಸು ಮಾತ್ರ ಕ್ರಿಯೆಯಿಂದ ಮಾತ್ರ ಬರುತ್ತದೆ ಎನ್ನುವುದನ್ನು ನಮಗೆ ವೇದ ಪುರಾಣಗಳು ಕಲಿಸಿಕೊಡುತ್ತವೆ. ನಿಮಗೆ ನೀವೇ ಗುರುಗಳಾಗಬೇಕು. ನಿಮ್ಮ ಆತ್ಮದ ಹೊರತಾಗಿ ಬೇರೆ ನಿಮಗೆ ಶಿಕ್ಷಕರಿಲ್ಲ. ಏನೇ ಮಾಡುವುದಾದರೂ ಆತ್ಮಸಾಕ್ಷಿ ಎನ್ನುವುದು ಬಹಳ ಮುಖ್ಯವಾಗಿರುತ್ತದೆ. ಬೇರೆಯವರಿಗೆ ನೀನು ಏನನ್ನ ಕೊಡಬೇಕು ಎನ್ನುವುದನ್ನು ಕೊಡುವ ಮುಂಚೆ 100 ಬಾರಿ ಯೋಚಿಸಬೇಕು. ಏಕೆಂದರೆ ನೀನು ಏನನ್ನೇ ಕೊಟ್ಟರೂ ಅದು 100 ಪಟ್ಟಾಗಿ ಮತ್ತೆ ನಿನಗೇ ಮರಳುವುದು. ಅದು ಒಳ್ಳೆಯದಾದರೂ ಸರಿ, ಕೆಟ್ಟದ್ದಾದರೂ ಸರಿ. ಬೇರೆಯವರಲ್ಲಿ ದೋಷಗಳನ್ನು ಹುಡುಕಬಾರದು. ಏಕೆಂದರೆ ನಮ್ಮ ಜೀವನದ ನಕಾರಾತ್ಮಕ ಗುಣಗಳಿಂದ ಕೂಡಿರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಕೆಲವು ದೋಷಗಳು ಇದ್ದೇ ಇರುತ್ತವೆ ಮತ್ತು ಅವರಿಗೆ ಪ್ರೀತಿ ಮತ್ತು ತಿಳುವಳಿಕೆಯ ಅಗತ್ಯವಿರುತ್ತದೆ. ಇತರರ ಬಗ್ಗೆ ವಿನಮ್ರರಾಗಿ ಇರುವುದನ್ನು, ಪ್ರೀತಿಯಿಂದ ಇರುವುದನ್ನು ನಮಗೆ ವೇದ ಪುರಾಣಗಳು ಕಲಿಸುತ್ತವೆ.
ವೇದೋಪನಿಷತ್ತುಗಳು ಕಲಿಸುತ್ತವೆ. ನಮ್ಮ ಮನಸ್ಸನ್ನು ಈಗ ದೈವಿಕತೆಯಲ್ಲಿ ಮಗ್ನಗೊಳಿಸುವುದು ಹೇಗೆ? ಆಗ ನಮಗೆ ಹೇಗೆ ನಮ್ಮ ಜೀವನ ನೆಮ್ಮದಿಯಿಂದ ಯಶಸ್ವಿಗೊಳ್ಳಲು ಸಾಧ್ಯ ಎನ್ನುವುದನ್ನು ವೇದ ಪುರಾಣಗಳು ಕಲಿಸುತ್ತವೆ. ಕೆಲವೊಂದಿಷ್ಟು ವ್ಯಕ್ತಿಗಳಿಂದ ನಾವು ದೂರ ಇರುವುದನ್ನು ವೇದ ಪುರಾಣಗಳು ನಮಗೆ ಕಲಿಸುತ್ತವೆ. ನಿಮ್ಮನ್ನು ಕೆಣಕುವ ಜನರಿಂದ, ಎಂದಿಗೂ ನಿಮಗೆ ಪರಿಹಾರವಾಗದ ಜನಗಳಿಂದ ದೂರವಾಗಿರುವುದನ್ನು ವೇದಗಳು ಕಲಿಸುತ್ತವೆ. ನಿಮ್ಮ ಮೌಲ್ಯವನ್ನು ಎಂದಿಗೂ ನೋಡದ ಜನರನ್ನು ಮೆಚ್ಚಿಸಲು ಪ್ರಯತ್ನಿಸುವುದರಿಂದ ದೂರವಿರಿ. ನಿಮ್ಮ ಆತ್ಮಕ್ಕೆ ವಿಷವನ್ನುಂಟು ಮಾಡುವಂತಹ, ನಿಮ್ಮ ಆತ್ಮಕ್ಕೆ ವಿಷವನ್ನು ಉಂಟು ಮಾಡುವಂತಹ ವಿಷಯಗಳಿಂದ ನೀವು ಹೆಚ್ಚು ದೂರ ಸರಿದಷ್ಟು ನೀವು ಆರೋಗ್ಯಕರವಾಗಿರುತ್ತೀರಿ ಎನ್ನುವುದನ್ನು ಅದು ಕಲಿಸುತ್ತದೆ. ಉದಾಹರಣೆಗೆ ಮಹಾಭಾರತದಲ್ಲಿ ಬರುವಂತಹ ಕರ್ಣ. ಕರ್ಣ ಎರಡೂ ಕುಲದವರಿಗೂ ಅಗ್ರಗಣ್ಯ ಅಲ್ವಾ, ಅಗ್ರಜ, ಎಲ್ಲರಿಗೂ ದೊಡ್ಡವನಾದಂಥವನು. ಅವನು ಎರಡೂ ಕುಲದಲ್ಲಿಯೂ ರಾಜನಾಗಿ ಇರಬೇಕಾದಂಥವನು. ಆದರೆ ಅವನು ತನ್ನನ್ನು ತಾನು ಕೀಳಾಗಿ ಕಂಡಿದ್ದರಿಂದ ಕೆಟ್ಟ ಜನರ ಸಹವಾಸ ಅವನಿಗೆ ಸುಲಭವಾಗಿಯೇ ಲಭಿಸಿತು. ಅವನು ಕೆಟ್ಟ ಜನರ ಸಹವಾಸದಿಂದ ತನ್ನ ಮನಸ್ಸನ್ನು, ತನ್ನ ಆತ್ಮವನ್ನು ತಾನು ಸರಿಯಾದ ಮಾರ್ಗದಲ್ಲಿ ಉಳಿಸಿಕೊಳ್ಳಲಿಲ್ಲ. ಅದರಿಂದ ಅವನ ಅಂತ್ಯವೂ ಕ್ರೂರವಾಗಿ ಆಯಿತು. ಅದರಿಂದ ನಾವು ಕಲಿಯಬೇಕು, ದುಷ್ಟ ಜನರ ಸಹವಾಸ ಯಾವತ್ತಿದ್ದರೂ ನಮ್ಮ ಜೀವನದ ಹಾನಿಕಾರಕ ಎನ್ನುವುದನ್ನು ವೇದ ಪುರಾಣಗಳು ಕಲಿಸುತ್ತವೆ. ಅಭ್ಯಾಸಗಳನ್ನು ಒಂದೇ ದಿನದಲ್ಲಿ ಬದಲಾಯಿಸಬಹುದು. ಅವು ಮನಸ್ಸಿನ ಏಕಾಗ್ರತೆಯಲ್ಲದೆ ಬೇರೇನೂ ಅಲ್ಲ. ನೀವು ಒಂದು ರೀತಿಯಲ್ಲಿ ಗಮನಿಸುತ್ತಿದ್ದೀರಿ, ಸರಳವಾಗಿ ಇನ್ನೊಂದು ರೀತಿಯಲ್ಲಿ ಗಮನಿಸಿರಿ ಮತ್ತು ನೀವು ಅಭ್ಯಾಸವನ್ನು ಸಂಪೂರ್ಣವಾಗಿ ಜಯಿಸಿಯೇ ಜಯಿಸುತ್ತೀರಿ. ಭಾವನೆಗಳ ಜೊತೆ ಆಟವಾಡಬೇಡಿ, ಕರ್ಮ ನಿಮ್ಮ ಜೊತೆ ಆಟ ಆಡುತ್ತದೆ ಎನ್ನುವುದನ್ನು ವೇದ ಪುರಾಣಗಳು ನಮಗೆ ಕಲಿಸುತ್ತವೆ. ಸಕಾರಾತ್ಮಕ ಮನೋಭಾವನೆಯನ್ನು ಹೇಗೆ ಹೊಂದಬೇಕು ಎನ್ನುವುದನ್ನು ಕಲಿಸುತ್ತವೆ. ಜೀವನದಲ್ಲಿ ಸಮಸ್ಯೆಗಳು ನಿರಂತರ ಮಳೆಯಂತೆ ಬಂದಾಗ ನಿಮ್ಮ ಸಕಾರಾತ್ಮಕ ಮನೋಭಾವನೆಯು ಯಾವಾಗಲೂ ನಿಮಗೆ ಆಶ್ರಯವಾಗಿರುತ್ತದೆ ಎಂಬುದನ್ನು ನೆನಪಿಡಿ. ಸಕಾರಾತ್ಮಕ ಆಲೋಚನೆಗಳು ನಮಗೆ ಛತ್ರಿ ಇದ್ದಂತೆ. ಅಂದರೆ ಮಳೆಯನ್ನು ತಡೆದು ನಿಲ್ಲಿಸುವ ಶಕ್ತಿ ಛತ್ರಿಗೆ ಇಲ್ಲದಿದ್ದರೂ ಆ ಮಳೆಯಲ್ಲಿ ನಾವು ನೆನೆದು ನಮ್ಮ ದೇಹ ಒದ್ದೆಯಾಗಿ ನಮಗೆ ನೆಗಡಿ ಜ್ವರ ಬರದಂತೆ ನಾವು ಹಿಡಿದಿರುವ ಛತ್ರಿ ನಮ್ಮನ್ನು ಕಾಪಾಡುತ್ತದೆ. ಹಾಗೆ ಸಕಾರಾತ್ಮಕ ಶಕ್ತಿಗಳು ಬರುವ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ಅದ್ಭುತವಾಗಿ ಧೈರ್ಯದಿಂದ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ಮತ್ತು ಸಂತೋಷವಾಗಿ ಯಶಸ್ವಿಯಾಗಿ ಎದುರಿಸಿ ಉತ್ತಮ ಜೀವನವನ್ನು ಕಟ್ಟಿಕೊಳ್ಳುವುದು ಹೇಗೆ, ಬದುಕನ್ನು ಜಯಿಸುವುದು ಹೇಗೆ ಎನ್ನುವುದನ್ನು ಸಕಾರಾತ್ಮಕ ಭಾವನೆಗಳು, ಚಿಂತನೆಗಳು ನಮಗೆ ಕಲಿಸುತ್ತವೆ. ದಯೆಯಿಂದ ಇರಬೇಕಾದರೆ ಮುಖ್ಯವಾಗಿ ಹಲವು ಬಾರಿ ಜನರಿಗೆ ಬೇಕಾದ್ದನ್ನು ಮಾತನಾಡುವ ಅದ್ಭುತ ಮನಸ್ಸಲ್ಲ, ಬದಲಿಗೆ ಕೇಳುವ ವಿಶೇಷ ಹೃದಯವಿರಬೇಕು ಎನ್ನುವುದನ್ನು ವೇದ ಮಂತ್ರಗಳು ಕಲಿಸುತ್ತವೆ. ಹಿಂದಿನ ಕಾಲದ ವಿಷಾದ ಮತ್ತು ಭವಿಷ್ಯದ ಬಗ್ಗೆ ಇರುವ ಆತಂಕಗಳನ್ನು ಬದಿಗಿಟ್ಟು ವರ್ತಮಾನದ ಮೇಲೆ ಬುದ್ಧಿವಂತಿಕೆಯಿಂದ ಗಮನಹರಿಸಿ ಸಕಾರಾತ್ಮಕ ಭವಿಷ್ಯವನ್ನು ಖಚಿತಪಡಿಸಿಕೊಳ್ಳಲು ಇದು ಅತ್ಯುತ್ತಮ ಮಾರ್ಗವಾಗಿದೆ. ಯಾವುದೆಂದರೆ ವೇದ ಪುರಾಣಗಳು ನಮಗೆ ಕಲಿಸುವ ಜ್ಞಾನ ಮಾರ್ಗಗಳು. ಸನ್ನಿವೇಶಗಳು ನಿಮ್ಮ ವಿರುದ್ಧವಾಗಿದ್ದಾಗ ಮತ್ತು ಭರವಸೆಯು ಒಂದು ಐಷಾರಾಮಿಯಂತೆ ತೋರಿದಾಗ ನೀವು ಆಳವಾಗಿ ಹೋರಾಡಲು ಶಕ್ತಿಯನ್ನು ಕಂಡುಕೊಳ್ಳುವಿರಿ. ಯಶಸ್ಸಿನ ಅವಕಾಶ 1% ಇದ್ದರೂ ಸಹ ಅದು ಇನ್ನೂ ತೆಗೆದುಕೊಳ್ಳಲು ಯೋಗ್ಯವಾದ ಅವಕಾಶ. ನಿಮ್ಮ ಮೇಲೆ ನಂಬಿಕೆ ಇರಲಿ ಮತ್ತು ನಿಮ್ಮ ಪ್ರತಿಯೊಂದು ಶಕ್ತಿಯೊಂದಿಗೆ ನೀವು ಆಂತರಿಕವಾಗಿ ಸಬಲರಾಗುವುದು ಹೇಗೆ ಎನ್ನುವುದನ್ನು ಭಗವಂತನ ನಾಮಸ್ಮರಣೆ ನಮಗೆ ಜ್ಞಾನ ಮಾರ್ಗವನ್ನು ತೋರುತ್ತಾ ಜೊತೆಗೆ ನಮ್ಮ ಆತ್ಮಬಲವನ್ನು ಹೆಚ್ಚಿಸುತ್ತದೆ ಭಗವಂತನ ನಾಮಸ್ಮರಣೆ. ಹಾಗಾಗಿ ಭಗವಂತನ ನಾಮಸ್ಮರಣೆ ಮಾಡುವುದರಿಂದ ನಮ್ಮ ಆತ್ಮಬಲ, ಮನೋಬಲ ಹೆಚ್ಚಿ ನಮಗೆ ಸರಿಯಾದ ಮಾರ್ಗದರ್ಶನ ದೊರಕಿ ನಮ್ಮ ಬದುಕು ಉತ್ತಮ ದಾರಿಯಲ್ಲಿ ಸಾಗುವುದರಲ್ಲಿ, ಯಶಸ್ಸನ್ನು ಸಾಧಿಸುವುದರಲ್ಲಿ ಸಂದೇಹವೇ ಇಲ್ಲ ಎನ್ನುವುದು ಸಾಕಷ್ಟು ವೇದ ಪುರಾಣಗಳು ನಮಗೆ ತಿಳಿಸುತ್ತವೆ. ಮೌನವೇ ಎಲ್ಲ ಪ್ರಶ್ನೆಗಳಿಗೂ ಉತ್ತಮ ಉತ್ತರ. ಎಲ್ಲ ಸಂದರ್ಭಗಳಲ್ಲಿಯೂ ನಗುವುದು ಅತ್ಯುತ್ತಮ ಪ್ರತಿಕ್ರಿಯೆ ಎನ್ನುವುದು ನಮಗೆ ತಿಳಿಯುತ್ತದೆ. ಆದರೆ ಯಾವಾಗ ಮೌನವಾಗಿರಬೇಕು, ಯಾವಾಗ ಕೋಪಗೊಳ್ಳಬೇಕು ಎನ್ನುವುದನ್ನು ನಾವು ಸರಿಯಾಗಿ ಆಲೋಚಿಸಿ, ಪೂರ್ವಾಪರ ನಿರ್ಧರಿಸಿ, ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಭಕ್ತಿಯ ಭಾವನೆ ಹೆಚ್ಚಾದಾಗ ಭಕ್ತನ ವ್ಯಕ್ತಿತ್ವ ಮತ್ತು ಅವನ ಹೃದಯದ ಭಗವಂತನ ಅನಂತ ಸ್ವಭಾವ ಒಂದಾಗುತ್ತದೆ ಮತ್ತು ಇದು ಅವನು ಪರಮಾತ್ಮನ ಸಾರವಾಗಿರುತ್ತಾನೆ. ಅನುಭವ ಪರಮಾತ್ಮನ ಸಾರವಾಗಿರುತ್ತದೆ. ಸುಖ ಮತ್ತು ದುಃಖಗಳಿಂದ ವಿಚಲಿತನಾಗದವನು ಖಂಡಿತವಾಗಿಯೂ ಮುಕ್ತಿಗೆ ಅರ್ಹನಾಗುತ್ತಾನೆ. ಮನಸ್ಸು ಆತ್ಮದಲ್ಲಿ ಸ್ಥಿರವಾಗಿದ್ದಾಗ ಒಬ್ಬ ವ್ಯಕ್ತಿಯು ದುಃಖದಿಂದ ಮುಕ್ತನಾಗುತ್ತಾನೆ. ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಮತ್ತು ಮನಸ್ಸು ಅಥವಾ ವೈಫಲ್ಯದ ಎಲ್ಲ ಸಂಬಂಧವನ್ನು ತ್ಯಜಿಸಿಬಿಡಿ. ನಿಮ್ಮ ಕರ್ತವ್ಯವನ್ನು ನಿರ್ವಹಿಸುವ ಹಕ್ಕು ನಿಮಗಿದೆ, ಆದರೆ ನಿಮ್ಮ ಕರ್ಮಗಳ ಫಲಕ್ಕೆ ತಕ್ಕಂತೆ, ಅದು ಫಲಕ್ಕಲ್ಲ. ಶ್ರೀ ಕೃಷ್ಣನ ಆಳವಾದ ಮಾತುಗಳು ಭಗವದ್ಗೀತೆಯ ಪವಿತ್ರ ಹಿಂದೂ ಗ್ರಂಥವಾಗಿರುವುದು ನಮಗೆ ಈಗ ತಿಳಿದಿರುವ ವಿಷಯ. ಜೀವನದ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಕಾಲಾತೀತ ಬುದ್ಧಿವಂತಿಕೆಯನ್ನು ನೀಡುತ್ತದೆ. ಸಂಬಂಧದ ಸಮಸ್ಯೆಗಳನ್ನು ಹೇಗೆ ಎದುರಿಸುವುದು ಎಂಬುದರ ಕುರಿತು ಶ್ರೀಕೃಷ್ಣನ ಕೆಲವು ಆಳವಾದ ಸಂಗತಿಗಳನ್ನು ಸರಳವಾಗಿ ನಮಗೆ ಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಂದು ಪುರಾಣಗಳನ್ನು ಸಮಯ ಸಿಕ್ಕಾಗ ಕೆಲವೊಂದಿಷ್ಟು ವ್ಯಕ್ತಿತ್ವ ವಿಕಸನದ ಪುಸ್ತಕಗಳನ್ನು ಓದುವುದು ಬಹಳ ಮುಖ್ಯವಾಗಿದೆ. ಅದರ ಜೊತೆಗೆ ಪ್ರತಿಯೊಬ್ಬ ಮನುಷ್ಯನು ಎಲ್ಲರನ್ನ ಪ್ರೀತಿಸುವುದನ್ನು ಕಲಿಯಬೇಕಿದೆ. ಬೆಳವಣಿಗೆ ಎಂದರೆ ನಿಮ್ಮ ಸೌಕರ್ಯ ವಲಯದಿಂದ ಹೊರಬರುವುದು ಅಥವಾ ಪರಿಚಿತವಾಗಿರುವುದನ್ನು ಬಿಟ್ಟು ಬಿಡುವುದು ಎಂದರ್ಥವಲ್ಲ. ಬೆಳವಣಿಗೆ ಸಾಮಾನ್ಯವಾಗಿ ಒಂಟಿ ಪ್ರಯಾಣ. ಒಂಟಿ ಪ್ರಯಾಣ ಅದು ಯಾವತ್ತಿದ್ದರೂ ಅತ್ಯದ್ಭುತವಾದಂತಹ ಸಾಧನೆಗೆ ಶಕ್ತಿಯಾಗಿದೆ. ನಾನು ಒಂಟಿಯಾಗಿ ಬಿಟ್ಟೆ, ನನಗೆ ಯಾರೂ ಇಲ್ಲ, ಎಲ್ಲವೂ ಮುಗಿದು ಹೋಯಿತು, ಇನ್ನೇನೂ ಉಳಿದಿಲ್ಲ ಎಂದುಕೊಂಡಾಗಲೇ ಹೊಸ ಅಧ್ಯಾಯಗಳು ಪ್ರಾರಂಭವಾಗುವುದು. ನೆನಪಿರಲಿ, ಗಡಿಯಾರ ನಿಮ್ಮ ಕೈಲಿದೆ ಅಷ್ಟೇ, ಆದರೆ ಸಮಯ ನಿಮ್ಮದಲ್ಲ, ಅದು ಭಗವಂತನ ನಿರ್ಧಾರ. ಯಾರನ್ನು ಕೀಳಾಗಿ ನೋಡಬೇಡಿ, ಸಮಯ ಬದಲಾಗುತ್ತದೆ. ಹಾಗೆ ದೃಢ ನಿಶ್ಚಯವೂ ಕೂಡ. ನಿಮ್ಮ ಮುಂದೆ ಹೆಜ್ಜೆ ಹಾಕುತ್ತಿದ್ದಂತೆ ಕೆಲವೊಮ್ಮೆ ನೀವು ಒಂಟಿತನವನ್ನು ಅನುಭವಿಸಬಹುದು. ಅಲ್ಲಿ ಏಕೈಕ ಸಂಗಾತಿ ನಿಮ್ಮ ದೃಢ ನಿಶ್ಚಯವಾಗಿರುತ್ತದೆ. ನೀವು ಎಷ್ಟು ಗಟ್ಟಿ ಮನಸ್ಸಿನಿಂದ ಒಂಟಿತನಕ್ಕೆ ಗಟ್ಟಿಯಾಗಿ ಅಂಟಿಕೊಳ್ಳುತ್ತೀರೋ, ಕೇವಲ ಅಂಟಿಕೊಳ್ಳುವುದಷ್ಟೇ ಅಲ್ಲ, ಆ ಒಂಟಿತನದಲ್ಲಿ ನಿಧಾನವಾಗಿ ಶಾಂತಿಯುತವಾಗಿ ನೀವು ನಿಮ್ಮ ಉಸಿರಿನ ಮೇಲೆ ಕೇಂದ್ರೀಕರಣವನ್ನು ಗಟ್ಟಿಯಾಗಿ ಹಿಡಿದಾಗ, ಗಟ್ಟಿಯಾಗಿ ಇಟ್ಟಾಗ ಅದು ನೀವು ಯಾರು, ನಿಮ್ಮ ಆತ್ಮಬಲ ಏನು, ನೀವು ಈ ಭೂಮಿಗೆ ಬಂದಿರುವ ಉದ್ದೇಶವೇನು, ನಿಮ್ಮ ಮುಂದಿನ ಯಶಸ್ಸಿನ ಜೀವನದ ದಾರಿ ಯಾವುದು, ತೆಗೆದುಕೊಳ್ಳುವುದು ಯಾವ ನಿರ್ಧಾರಗಳನ್ನು, ಪ್ರತಿಯೊಂದನ್ನು ಅದು ನಿಮಗೆ ಕಲಿಸಿಕೊಡುತ್ತದೆ. ಹಾಗೂ ನಿಮ್ಮ ಒಂಟಿತನವೇ ನಿಮ್ಮ ಅತ್ಯದ್ಭುತ ಶಕ್ತಿಯಾಗಿ ಬದಲಾಗುವುದರಲ್ಲಿ ಸಂದೇಹವಿಲ್ಲ. ಹಾಗೂ ನಿಮ್ಮ ರಕ್ಷಕವೂ ಕೂಡ ಅದೇ ಆಗಿರುತ್ತದೆ. ಭಗವಂತ ಹೇಳುತ್ತಾನೆ, ತಾಳ್ಮೆ, ಪ್ರಾರ್ಥನೆ ಮತ್ತು ನಂಬಿಕೆ ಯಶಸ್ಸಿಗೆ ಬಹಳ ಪ್ರಮುಖ ಎಂದು. ದೈವಿಕ ಪ್ರಕ್ರಿಯೆ ಮತ್ತು ಸಮಯವನ್ನು ನಂಬಿರಿ. ನನ್ನ ಆಶೀರ್ವಾದಗಳು ಸದಾಕಾಲ ನಿಮ್ಮೊಂದಿಗೆ ಇರುತ್ತವೆ ಎಂದು ಭಗವಂತ ಹೇಳುತ್ತಾನೆ. ಅಂದರೆ ವೇದ ಪುರಾಣಗಳಿಂದ ನಾವು ಅವುಗಳನ್ನು ಕಲಿಯುತ್ತೇವೆ. ಕಾಯುವುದನ್ನು ಕಲಿಯಿರಿ ಮತ್ತು ನಿಮ್ಮ ಕರ್ಮವನ್ನು ನಿಷ್ಠೆ ಮತ್ತು ಪ್ರೀತಿಯಿಂದ ಮಾಡಿರಿ. ಏಕೆಂದರೆ ಎಲ್ಲ ಮುಗಿದು ಹೋಯಿತು ಅಂದುಕೊಂಡಾಗಲೇ ಹೊಸ ಅಧ್ಯಾಯಗಳು ಪ್ರಾರಂಭವಾಗುವುದು. ಮೌನ ಎಲ್ಲದಕ್ಕೂ ಬಹಳ ಉತ್ತಮ ಸಾಧನ. ಜ್ಞಾನದ ಸುತ್ತಲಿನ ಒಂದು ಬಲವಾದ ಬೇಲಿಯಾಗಿದೆ ಮೌನ ಎನ್ನುವುದು. ನಿಮ್ಮ ಜ್ಞಾನವನ್ನು ಅದು ಸಂರಕ್ಷಿಸುವ ಬೇಲಿಯಾಗಿದೆ ಮೌನ ಎನ್ನುವುದು. ನಿಮ್ಮ ಕಾಲು ಜಾರಿದರೆ ನೀವು ನಿಮ್ಮ ಸಮತೋಲನವನ್ನು ಮರಳಿ ಪಡೆಯಬಹುದು, ಆದರೆ ನಿಮ್ಮ ನಾಲಿಗೆ ಜಾರಿದರೆ ನಿಮ್ಮ ಇಮೇಜನ್ನು ಪುನರಾವರ್ತಿಸುವುದು ಬಹಳ ಕಷ್ಟ. ಹಾಗಾಗಿ ಯಾವಾಗಲೂ ಆಡುವ ಮಾತು ತೂಕವಾಗಿರಲಿ. ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ನಿರಂತರವಾಗಿ ಬರುತ್ತಿದ್ದರೂ ಭಗವಂತನ ಮೇಲಿನ ನಂಬಿಕೆಯನ್ನು ಎಂದೂ ಕಳೆದುಕೊಳ್ಳಬೇಡಿ. ನಿಮ್ಮ ಸಕಾರಾತ್ಮಕ ಭಾವನೆಗಳೇ ನಿಮ್ಮ ಕೈ ಹಿಡಿದು ಎತ್ತುವ ಆಶ್ರಯಗಳಾಗಿರುತ್ತವೆ. ಹಿಂದಿನ ಕಾಲದ ಯಾವುದೇ ವಿಷಾದ, ಭವಿಷ್ಯದ ಬಗ್ಗೆ ಆತಂಕಗಳನ್ನು ಇಟ್ಟುಕೊಳ್ಳಬೇಡಿ. ಸದಾಕಾಲವು ಮನಸ್ಸು ಶಾಂತವಾಗಿ ಪ್ರೀತಿಯಿಂದ ಇರುವಂತೆ ನೋಡಿಕೊಳ್ಳಿ. ಪ್ರಾಚೀನ ವೇದ ವಿಜ್ಞಾನವು ಹೇಳುತ್ತದೆ, ಚಂದ್ರನು ಮನಸ್ಸು ಮತ್ತು ಭಾವನೆಗಳನ್ನು ನಿಯಂತ್ರಿಸುತ್ತಾನೆ ಎಂದು. ಇಂದಿನ ಆಧುನಿಕ ವಿಜ್ಞಾನವೂ ಸಹ ಇದನ್ನು ಒಪ್ಪುತ್ತದೆ. ಸಾಕಷ್ಟು ಪ್ರಯೋಗಗಳು ಇದರ ಮೇಲೆ ಈಗಾಗಲೇ ನಡೆಯುತ್ತವೆ. ಚಂದ್ರನು ಸಸ್ಯ ವರ್ಗದೊಂದಿಗೆ ಸಂಬಂಧ ಹೊಂದಿದ್ದಾನೆ. ಆಹಾರದಲ್ಲಿರುವ ಚಂದ್ರನಿಂದ ಆಹಾರದಿಂದ ನಮಗೆ ಚಂದ್ರನ ಆ ಶಕ್ತಿಯು ನಮ್ಮಲ್ಲಿ ಎನರ್ಜಿಯ ಮೂಲಕ ತನ್ನ ಕ್ರಿಯೆಯನ್ನು ನಡೆಸುತ್ತದೆ. ಚಂದ್ರನ ಮೇಲೆ ಧ್ಯಾನ ಮಾಡುವುದರಿಂದ ನಕಾರಾತ್ಮಕತೆಯಿಂದ ನಾವು ದೂರವಾಗಬಹುದು ಮತ್ತು ಮನಸ್ಸನ್ನು ಬಲಪಡಿಸಿಕೊಳ್ಳಬಹುದು. ಹಾಗಾಗಿಯೇ ಉಪವಾಸವನ್ನು ಮಾಡುವುದನ್ನು ನಮಗೆ ನಮ್ಮ ಹಿಂದಿನ ಪೂರ್ವಿಕರು ಕಲಿಸಿಕೊಟ್ಟಿದ್ದು. ಏಕೆಂದರೆ ಆ ಮನಸ್ಸನ್ನು ಗೆಲ್ಲುವುದು, ನಿಗ್ರಹಿಸುವುದು ಉಪವಾಸದಿಂದ ಮಾತ್ರ ಸಾಧ್ಯ ಎನ್ನುವುದನ್ನು ಸಾಕಷ್ಟು ಯೋಗಿಗಳನ್ನು, ಸಾಧಕರನ್ನು ನೋಡಿ, ಬೇರೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಾಧನೆ ಮಾಡಿದ ವ್ಯಕ್ತಿಗಳನ್ನು ನೋಡಿ, ಅವರು ನಮ್ಮ ಹಾಗೆ ಆಸೆ ಪಟ್ಟಿದ್ದಲ್ಲ, ಕಣ್ಣಿಗೆ ಕಂಡಿದ್ದನ್ನೆಲ್ಲ ತಿನ್ನುವವರಲ್ಲ. ನಾನು ಆದಷ್ಟು ಎಲ್ಲ ಕ್ಷೇತ್ರಗಳ ಸಾಧಕರನ್ನು ಭೇಟಿಯಾಗಿ ಮಾತನಾಡಿದ್ದೇನೆ. ಎಲ್ಲರ ಜೀವನ ಚರಿತ್ರೆಯನ್ನು ಸೂಕ್ಷ್ಮವಾಗಿ ನಾನು ಗಮನಿಸಿದ್ದೇನೆ. ಉಣ್ಣುವುದು, ತಿನ್ನುವುದು, ಮಾತನಾಡುವುದು ಬಹಳ ವಿರಳ ಮತ್ತು ಸಮಯೋಚಿತವಾಗಿ, ಹಿತವಾಗಿ, ಮಿತವಾಗಿ ಮಾಡಿದ್ದಾರೆ ಹಾಗೂ ಮಾಡುತ್ತಿದ್ದಾರೆ.
ಎನ್ನುವುದು ಬಹಳ ಆಶ್ಚರ್ಯಕರ. ಅದರಿಂದ ಮನಸ್ಸನ್ನು ನಿಗ್ರಹಿಸುವುದು ಬಹಳ ಸುಲಭ. ಶ್ರೇಷ್ಠತೆಯನ್ನು ಸಾಧಿಸಲು ನಿಮ್ಮ ಪ್ರಗತಿಯನ್ನು ತಡೆಯುವ ಹಳೆಯ ಅಭ್ಯಾಸಗಳನ್ನು ನೀವು ಬಿಡಬೇಕು. ಹಳೆಯ ಅಭ್ಯಾಸಗಳಿಂದ ನಿಮ್ಮ ಶ್ರೇಷ್ಠತೆ ಕುಂಠಿತಗೊಳ್ಳಬಹುದು. ಹಾಗಾಗಿ ಆಧ್ಯಾತ್ಮಿಕ ಜಾಗೃತಿಯ ಮಾರ್ಗವು ಸರಳ ರೇಖೆಗಳಲ್ಲಿ, ಅದು ಸುರುಳಿಯಾಕಾರದಲ್ಲಿ ಇದ್ದರೂ ಅದು ನಿಮ್ಮನ್ನು ಖಂಡಿತ ಉತ್ತಮ ಮಾರ್ಗದಲ್ಲಿ ಕೊಂಡೊಯ್ಯುವುದರಲ್ಲಿ ಸಂದೇಹವಿಲ್ಲ. ಆಧ್ಯಾತ್ಮಿಕ ಚಿಂತನೆ ಮಂಥನ ಬಹಳ ಮುಖ್ಯವಾದದ್ದು. ದೇವರು ಎಲ್ಲರ ಪ್ರಾರ್ಥನೆಗಳನ್ನು ಕೇಳುತ್ತಾನೆ, ಆದರೆ ಅವನು ಯಾವಾಗಲೂ ಪ್ರತಿಕ್ರಿಯಿಸುವುದಿಲ್ಲ. ನಮ್ಮ ಪರಿಸ್ಥಿತಿಯು ತನ್ನ ತಾಯಿಯನ್ನು ಕರೆಯುವ ಮಗುವಿನ ಹಾಗೆ ಇದ್ದಂತೆ, ಆದರೆ ತಾಯಿಗೆ ಅದು ಅಗತ್ಯವೆಂದು ಅನಿಸುವುದಿಲ್ಲ. ತಾಯಿ ಮಗು ಕರೆದಾಗಲೆಲ್ಲ ಓಡಿ ಹೋಗುವುದಿಲ್ಲ. ಅವಳಿಗೆ ಗೊತ್ತಿರುತ್ತದೆ ಯಾವಾಗ ಹೋಗಬೇಕು, ಯಾವಾಗ ಹೋಗಬಾರದು ಎಂದು. ಮಕ್ಕಳು ಕರೆದ ತಕ್ಷಣ ಯಾವ ತಾಯಿಯೂ ಕರೆದಾಗಲೆಲ್ಲ ಓಡಿ ಹೋಗುವುದಿಲ್ಲ. ಭಗವಂತನೂ ಕೂಡ ಅಷ್ಟೇ, ಅವನಿಗೆ ಎಲ್ಲವೂ ತಿಳಿದಿದೆ. ಭಗವಂತನೊಟ್ಟಿಗೆ ನಾವು ಮಗುವಿನ ಹಾಗೆ ಇರಬೇಕು. ಅತಿ ಬುದ್ಧಿವಂತಿಕೆಯನ್ನು ಎಲ್ಲೂ ಪ್ರದರ್ಶಿಸಬೇಡಿ. ಅನ್ಕಂಡೀಷನಲ್ ಆಗಿ ಸಂಪೂರ್ಣವಾಗಿ ಭಗವಂತನಿಗೆ ಶರಣಾದಾಗ ಭಗವಂತನಿಗೆ ಗೊತ್ತು ನಮಗೆ ಏನನ್ನ ಕೊಡಬೇಕು, ಎಷ್ಟು ಕೊಡಬೇಕು, ಹೇಗೆ ಕೊಡಬೇಕು, ಯಾವಾಗ ಕೊಡಬೇಕು, ಏನನ್ನ ಕೊಡಬಾರದು ಎನ್ನುವುದು ಅವನಿಗೆ ಸಂಪೂರ್ಣವಾಗಿ ತಿಳಿದಿದೆ. ಶಾಂತಿ ಹಾಗೂ ಉತ್ತಮ ಆಲೋಚನೆಗಳು ಹಾಗೂ ತೃಪ್ತಿಯ ಮನಸ್ಸು, ಉತ್ತಮ ಸಹವಾಸ ಅಂದರೆ ಅತ್ಯುತ್ತಮವಾದಂತಹ ಸಹವಾಸ ನಮ್ಮ ಜೀವನದ ಯಶಸ್ಸಿಗೆ ಬಹಳ ಮುಖ್ಯವಾದ ಅಂಶಗಳಾಗಿರುತ್ತವೆ. ಮಾಯಿಗೆ ಸಿಲುಕಬೇಡಿ. ಹೊರಗಡೆ ಕಾಣುತ್ತಿರುವುದು ಯಾವುದು ಸತ್ಯವಲ್ಲ ಎನ್ನುವುದು ನಿಮಗೆ ತಿಳಿದಿರಲಿ. ಅದು ವೈಜ್ಞಾನಿಕವಾಗಿಯೂ ಸತ್ಯವಾಗಿದೆ. ಈಗ ಪ್ರಸ್ತುತ ಇಂದು ನಾವು ನೋಡುತ್ತಿರುವ ಸೂರ್ಯನ ಬೆಳಕು ಅದು ಇಂದಿನದಲ್ಲ. ಒಂದು ಕೆಂಪು ಕಲರ್ ಗುಲಾಬಿ ಹೂವನ್ನು ತೆಗೆದುಕೊಂಡರೆ ಕೆಂಪು ಕಲರ್ ಅದು ನಮಗೆ ಕಾಣುವ ಬಣ್ಣ. ಆದರೆ ಆ ಗುಲಾಬಿ ಹೂವು ಸೂರ್ಯನ ಬಿಸಿಲಿನಿಂದ 6 ಬಣ್ಣಗಳನ್ನು ಹೀರಿಕೊಂಡು ನನಗಿದು ಬೇಡ ಎಂದು ಬಿಸಾಕುವ ಬಣ್ಣ ರೆಡ್ ಕಲರ್. ಆದರೆ ನಮಗದು ಕೆಂಪು ಕಲರ್ ಆಗಿ ಕಾಣುತ್ತದೆ. ನಾವು ಈ ಹೂವಿನ ಬಣ್ಣ ಕೆಂಪು ಎಂದು ಭಾವಿಸುತ್ತೇವೆ. ಸಮುದ್ರದ ನೀರು ನಮಗೆ ನೀಲಿಯಾಗಿ ಕಂಡರೂ ಅದನ್ನು ನಾವು ಒಂದು ಪಾತ್ರೆಯಲ್ಲಿ ತೆಗೆದು ನೋಡಿದಾಗ ಆ ನೀರು ನೀಲಿಯಾಗಿರುವುದಿಲ್ಲ. ಹಾಗೆ ಕಣ್ಣಿಗೆ ಕಾಣುತ್ತಿರುವುದು, ಕಿವಿಗೆ ಕೇಳುತ್ತಿರುವುದು ಯಾವುದು ನಿಜವಲ್ಲ ಮತ್ತದು ಶಾಶ್ವತವೂ ಆಗಿರುವುದಿಲ್ಲ. ಹಾಗಾಗಿ ಮಾಯೆಯಲ್ಲಿ ಸಿಲುಕಬಾರದು ಎನ್ನುವುದನ್ನು, ಸಿಲುಕಿದರೆ ಆಗುವ ತೊಂದರೆಗಳೇನು ಮತ್ತು ಮಾಯೆಯಿಂದ ಹೇಗೆ ಪಾರಾಗಬೇಕು ಎನ್ನುವುದನ್ನು ನಮಗೆ ವೇದ ಪುರಾಣಗಳು ಕಲಿಸುತ್ತವೆ. ಆದ್ದರಿಂದ ನೀವು ಎಂದೂ ಕರ್ಮವನ್ನು ಪೂರ್ಣವಾಗಿ ಖರ್ಚು ಮಾಡಲು ಸಾಧ್ಯವಿಲ್ಲ. ಕರ್ಮವನ್ನು ಖರ್ಚು ಮಾಡಿದಾಗ ನಿಮಗೆ ಕರ್ಮದ ಕ್ಯಾಶ್ ಬ್ಯಾಕ್ ಅಂತೂ ಮತ್ತೆ ಬಂದೇ ಬರುತ್ತದೆ ಅಂತ ಅನ್ನೋದು ಬಹಳಷ್ಟು ವಿಶೇಷವಾದಂಥದ್ದು. ಗೊತ್ತಿರಲಿ, ನೀವು ಪ್ರೀತಿಸುವ ಜನರೊಂದಿಗೆ ಮತ್ತು ನಿಮ್ಮನ್ನು ಪ್ರೀತಿಸುವ ಜನರೊಂದಿಗೆ ಆನಂದಿಸಲು ಸಿಗುವ ಎಲ್ಲ ಸಮಯವನ್ನು ಪ್ರತಿ ಕ್ಷಣಕ್ಕೂ ಕೃತಜ್ಞರಾಗಿರಿ. ನೀವು ಅತ್ಯುನ್ನತ ಮೌಲ್ಯ ಮತ್ತು ಪ್ರತಿ ಚಿಕ್ಕ ವಿಷಯಗಳಿಗೂ ಸಂತೋಷವಾಗಿರುವುದನ್ನು ಕಲಿಯಿರಿ. ಎಲ್ಲದಕ್ಕೂ ಮೌಲ್ಯವಿದೆ. ಎಲ್ಲವನ್ನ ಗೌರವಿಸಿ, ಎಲ್ಲರನ್ನ ಗೌರವಿಸಿ. ಇತರರ ಮನಸ್ಸಿಗೆ ನೋವಾಗುವಂತೆ ಎಂದೂ ನಡೆದುಕೊಳ್ಳಬೇಡಿ. ತಪ್ಪು ಯಾರಿಂದಲೇ ಆಗಿರಲಿ, ಹೇಗೇ ಆಗಿರಲಿ, ತಪ್ಪು ಎನ್ನುವುದು ಕೆಲವೊಂದು ಸಲ ನಾವು ಭಾವಿಸಿರುತ್ತೇವೆ, ಆದರೆ ಅಲ್ಲಿ ನಿಜವಾಗಿಯೂ ತಪ್ಪು ನಡೆದಿರುವುದಿಲ್ಲ. ಕರ್ಮ ಎನ್ನುವುದು ಯಾರನ್ನ ಬಿಡುವುದಿಲ್ಲ. ಈ ಪ್ರಪಂಚಕ್ಕೆ ನೀವು ಏನನ್ನ ಕೊಡುತ್ತೀರೋ ಅದು ನಿಮಗೆ 1000 ಪಟ್ಟಾಗಿ ಮತ್ತೆ ಬರುತ್ತದೆ. ಭಗವಂತನಿಗೆ ಕರ್ಮಫಲವಿಲ್ಲ. ನೀವು ಕೊಟ್ಟಿದ್ದನ್ನು ಅವನು 1000 ಪಟ್ಟು ಹೆಚ್ಚಾಗಿ ಮತ್ತೆ ನಿಮಗೇ ಕೊಡುತ್ತಾನೆ. ಮನುಷ್ಯರಿಗೆ ಕರ್ಮಫಲವಿದೆ. ಹಾಗಾಗಿ ಅಲ್ಲಿ ಎನರ್ಜಿ ಲೆವೆಲಲ್ಲಿ ನೀವು ಯಾರಿಗೆ ಏನನ್ನೇ ಕೊಟ್ಟರೂ ಅದು ಎಕ್ಸ್ಚೇಂಜ್ ಆಗುತ್ತದೆ. ಹಾಗಾಗಿ ದಯಮಾಡಿ ಮನಸ್ಸನ್ನು ಸಕಾರಾತ್ಮಕವಾಗಿ ಯೋಚಿಸುವುದನ್ನು ಕಲಿಯಿರಿ. ಯಾರಿಗೂ ನೋವಾಗದಂತೆ ನಡೆದುಕೊಳ್ಳಿ. ಸಾಧ್ಯವಾದಷ್ಟು ಎಲ್ಲರನ್ನ ಪ್ರೀತಿಸಿ. ದಯಮಾಡಿ ಎಲ್ಲರನ್ನ ಕ್ಷಮಿಸುವುದನ್ನು ಕಲಿಯಿರಿ. ನಿಮ್ಮನ್ನು ನೀವು ಕ್ಷಮಿಸಿಕೊಳ್ಳಿ. ಉತ್ತಮ ಆರೋಗ್ಯ, ನೆಮ್ಮದಿಗೆ ಇದು ಅತ್ಯದ್ಭುತ ಸಾಧನ. ನಿಜವಾಗಿಯೂ ನಾವು ಎಲ್ಲರನ್ನ ಕ್ಷಮಿಸಬೇಕು, ನಮ್ಮನ್ನು ನಾವು ಕ್ಷಮಿಸಿಕೊಳ್ಳಬೇಕು. ಇದು ಅತ್ಯುನ್ನತ ಮಾರ್ಗ ಮನುಷ್ಯನ ನೆಮ್ಮದಿ ಹಾಗೂ ಭೌತಿಕ ಮತ್ತು ಆಧ್ಯಾತ್ಮಿಕ ಸಿರಿ ಸಂಪತ್ತು ಯಶಸ್ಸನ್ನು ಸಾಧಿಸಲು ಎನ್ನುವುದನ್ನು ವೇದ ಪುರಾಣಗಳು ನಮಗೆ ಕಲಿಸುತ್ತವೆ. ಧನ್ಯವಾದಗಳು ಆತ್ಮೀಯ ಬಂಧುಗಳೇ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಮತ್ತಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಗವದ್ಗೀತೆಯ ಶ್ಲೋಕಗಳನ್ನು ಮಾಡ್ತಾ ಇದ್ದೀವಿ, ಅರ್ಥಸಹಿತವಾಗಿ ನೋಡಿ. ಎಲ್ಲ ಪುರಾಣಗಳನ್ನು ಇಲ್ಲಿ ನಾನು ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಓದಿ. ಇಲ್ಲಿಯವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಮುಂದೆ ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ, ಮುಂದಿನ ಅತ್ಯದ್ಭುತವಾದಂತಹ ಮತ್ತೊಂದು ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ನಿಮ್ಮ ಆಲೋಚನೆಗಳೇ ನಿಮ್ಮ ಜೀವನದ ಸೃಷ್ಟಿಯಾಗಿರುತ್ತವೆ, ನೆನಪಿರಲಿ. ಎಲ್ಲರನ್ನ ಪ್ರೀತಿಸಿ, ಎಲ್ಲರಿಗೂ ಸಾಧ್ಯವಾದಷ್ಟು ಸಹಾಯ ಮಾಡಿ. ಧನ್ಯವಾದಗಳು. Thank you.